ಹುಬ್ಳಿಗೆ ಹೋದ್ವಿ, ನಮಗೇನು ಬೇಕಲ್ಲ ಎಲ್ಲ ತೊಗೊಂಬಂದ್ವಿ.
ಹೌದ್ರಿ.
ಆದ್ರೆ ಏನೇನು ತೊಗೊಂಬಂದೇವು ಅಂಥೇಳಿ ತೋರ್ಸೋಣ ಈಗ.
ಹಾಂ, ಫಸ್ಟ್ ಬ್ಯಾಗ್ ತೊಗೊಂಡಿವ್ರಿ ನಾವು. ಬ್ಯಾಗ್ ಬೇಕು ಬೇಡ ಬೇಕು ಬೇಡ ಅನ್ಕೊಂತ ಹೋಗಿ ಅಷ್ಟು ದೊಡ್ಡ ಬ್ಯಾಗ್ ತೊಗೊಂಡು ಬಂದಿರಿ ನಾವು. ಬ್ಯಾಗ್ ಬೇಕಾಗಿತ್ತು ರೀ ನಮಗೆ, ಯಾಕಂದ್ರೆ ಪೂರ ಹರಿದ್ಬಿಟ್ಟತ್ರಿಪ್ಪ ಅದು. ಹರಿದ ಬ್ಯಾಗ್ ಒಳಗೆ ಹೆಂಗೆ ಇಟ್ಕೊಂಡು ಹೋಗ್ಬೇಕ್ರಿ ಹೊಸ ಬಟ್ಟೆ ಎಲ್ಲ. ಅದಕ್ಕೆ ತೊಗೊಂಬರ ನಡ್ರಿ ಅಂತಂದು ಹೇಳಿ ತೊಗೊಂಡ್ವಿ ರೀ. ಕ್ವಾಲಿಟಿ ಮಸ್ತ್ ಐತ್ರಿ. ಆಮೇಲೆ ಇದನ್ನು ಒಂದು ವರ್ಷ ವಾರಂಟಿ ಕೊಟ್ಟಾರ್ರಿ. ಇದು ಏನಾದ್ರು ಜಿಪ್ ಹೋದೋಗ್ಲಿ, ಆಮೇಲೆ ಇದು ಏನಾದ್ರು ಕಸಿ ಕಿತ್ತು ಅಂತ ಹೇಳಿದ್ರೆ ವಾಪಸ್ ತೊಗೊಂಬರ್ರಿ, ನಾವು ಹಚ್ಚಿ ಕೊಡ್ತೀವಿ, ಇಲ್ಲ ಹೊಸದು ಬ್ಯಾಗಾರ ಕೊಡ್ತೀವಿ ಬೇರೆ ಅಂದಾರ. ಹಂಗಾಗಿ ತೊಗೊಂಬಂದ್ವಿ ನಾವು. ಕ್ವಾಲಿಟಿ ಮಾತ್ರ ಸೂಪರ್ ಐತ್ರಿ. ಇದನ್ನೊಂದು ಬ್ಯಾಗ್ ತೊಗೊಂಡ್ವಿ. ಆಮೇಲೆ ನಮ್ಮ ಅದಾವಲ್ರಿ ಎರಡು ಗಿಳಿಗಳು,
ಅರ್ಗಿನಿ ಮರ್ಗಿನಿ,
ಅವೆರಡಕ್ಕೆ ಥಂಡಿ ಅಲ್ರಿ ಈಗ.
ಅರ್ಗಿನಿ ಮರ್ಗಿನಿಗೆ ಕ್ಯಾಪ್.
ಒಂದು ಸೋನುಗೊಂದು, ಒಂದು ಹೀರಮ್ಗೊಂದು, ಅವ್ರಿಬ್ರಿಗೂ ಕ್ಯಾಪ್. ಆಮೇಲೆ ನಮಗೆ ಮದ್ವೆ ಒಳಗೆ ಹಸ್ರು ಬಳೆ ಒಳಗೆ ಯಾವ ಬಳೆ ಚಂದ ಕಾಣ್ತಾವ ಅಂತ ಹೇಳಿದ್ರೆ ಬಿಲಾವರ್ ರೀ. ಮಸ್ತ್ ರೀ ಇವು ತಮ್ಮನ್ನಾಗ ರೀ.
ಬಿಲಾವರ
ಹಾಂ,
ಮಸ್ತ್ ಅದ ಬಿಲಾವರ್.
ಇವು ತಮ್ಮನ್ನಾನು. ಆಮೇಲೆ ನಾನು ಒಂದು ಜೋಡಿ ತೊಗೊಂಡೆ ರೀ ಇವನ್ನ. ಇವು ನಾನು ರೀ. ಇವು 8 ಅದಾವ ರೀ ಬಳಿ.
ಇವು ಚಲೋ ಅದಾವ.
ಇವನ್ ತೊಗೊಂಡ್ವಿ. ಆಮೇಲೆ ಮತ್ತು ನಮ್ಮ ಸಾನಿಯಾಗು ತಮ್ಮನಾಗು ಸ್ಕೂಲಿನೂ ರೀ ಬೂಟ್ ಒಳಗೆ ಹಾಕಕ್ಕೆ ಸಾಕ್ಸ್. ಇಲ್ಲಿ ಅಂಗಡಿ ಒಳಗೆ ಕೇಳಿದ್ವು ಅಂತ ಹೇಳಿದ್ರೆ 50 ರೂಪಾಯಿ 30 ರೂಪಾಯಿ ಸಟ್ ಹೇಳ್ತಾರೆ ರೀ. ಅಲ್ಲಿ ಹುಬ್ಳಿ ಒಳಗೆ 20 ರೂಪಾಯಿಗೆ ಒಂದು. ಇವು 60 ರೂಪಾಯಿ ಕೊಟ್ಟು 3 ತಮ್ಮನಾಗೊಂದು. ಓ ಅಮ್ಮ ತಡಿ ಬಂದೆ. ಇಷ್ಟು ತೊಗೊಂಡು ಬಂದ್ವಿ. ಆಮೇಲೆ ಇದು ರೀ ಪರ್ಫ್ಯೂಮ್ ಅಲ್ಲಿ ತಡಿ, ಪರ್ಫ್ಯೂಮ್ ಒಂದು ಮದುವೆ ಒಳಗೆ ಪರ್ಫ್ಯೂಮ್ ಬೇಕಾರೆ
ಪರ್ಫ್ಯೂಮ್ ತೊಗೊಂಬಂದಿರ ನಾವು. ಪರ್ಫ್ಯೂಮ್ ತೊಗೊಂಬಂದು ಎಷ್ಟು ದಿನ ಆಗಿತ್ತೋ ಏನೋ, ನಾವು ಯಾವಾಗ ಪರ್ಫ್ಯೂಮ್ ಹೊಡ್ಕೊತೇವೋ. ಈ ಸಲ ಮಾತ್ರ ತೊಗೊಂಬಂದೇವಿ.
ಅದು ನೋಡ್ರಿ ಎಂಥದೈತ್ರಿ, ಮಸ್ತ್ ಐತಿ, ಸ್ಮೆಲ್ ಮಾತ್ರ ಸೂಪರ್ ಐತ್ರಿ.
ಚಲೋ ಐತಿ. ಹ್ಞೂ
ನಮಗೆ ಮದ್ವೆ ಒಳಗೆ ಅದೆಲ್ಲ ಬೇಕಾಗದ ಅಂತೇಳಿ ಈ ಥರ ತೊಗೊಂಡಿವ್ರಿ ನಾವು. ನಮ್ಮ ತಮ್ಮನ ಮದುವೆ ತೊಗೊಂಡ್ ಬಂದಿದ್ರು ಹೌದಿಲ್ಲ ನೀವು ಖಾದರ್ ಮದುವೆಗೆ ಅವಾಗ ಅರ್ಬಿ ತೊಗೊಂಬರಕ್ಕೆ ಹೋದಾಗ.
ಹ್ಞೂ ಆವಾಗ ತೊಗೊಂಬಂದಿದ್ಯಾ?
ಅದಾದ್ಮೇಲೆ ನೆಕ್ಸ್ಟ್ ಗನಿ ಮದುವೆಗೆ ತೊಗೊಂಡಿವಿ ನೋಡ್ರಿ ನಾವು.
ಹ್ಞೂ.
ಹಂಗೆ ನಾವು ಜಾಸ್ತಿ ಹೊಡ್ಕೊಳಂಗಿಲ್ಲ ರೀ, ಏನೋ ಈ ಸರ ಇರಲಿ ಅಂತೇಳಿ ತೊಗೊಂಬಂದಿರಿ ನಾವು. ಇಷ್ಟ ರೀ ಇವತ್ತು ಶಾಪಿಂಗ್ ಮಾಡ್ಕೊಂಬಂದಿದ್ದು, ಭಾಳ ಏನು ಮಾಡ್ಕೊಂಬಂದಿಲ್ಲ. ಯಾಕಂದ್ರೆ ಮೊನ್ನೆ ಸರ ಹೋದಾಗ ಎಲ್ಲ ಹುಡುಗರಿಗೆ ಬಟ್ಟೆ, ಆಮೇಲೆ ನಮ್ಮ ಮನೆಯವ್ರಿಗೆ ಬಟ್ಟೆ, ಸಾನಿಯಾಗ ಬಟ್ಟೆ ಎಲ್ಲರಿಗೂ ತೊಗೊಂಡು ಬಂದಿದ್ವಿ ನಾವು. ಅದನ್ನೆಲ್ಲ ತಮ್ಮನ ವ್ಲಾಗ್ ಒಳಗೆ ನೋಡಿರಿ ನೀವು, ನಾವು ಏನೇನು ತೊಗೊಂಬಂದಿವಿ ಅಂತೇಳಿ ತೋರಿಸಿದ್ವಿ. ಈಗ ಜಸ್ಟ್ ಏನಪ್ಪ ಅಂದ್ರೆ ಇದೊಂದು ತೊಗೊಳಕ್ಕೆ ಹೋಗಿದ್ವಿ ನಾವು. ಆ್ಯಕ್ಚುಲಿ ಹೇಳ್ಬೇಕಂತೇಳಿದ್ರೆ ನಾವೇನು ತೊಗೊಂಡಿವಲ್ಲ ಹೊಸ ಕ್ಯಾಮ್ರಾನ, ಆ ಕ್ಯಾಮ್ರಾಗ ನಾವು ಏನದ ಲ್ಯಾಮಿನೇಷನ್ ಮಾಡ್ಸಕ್ಕಂತಂದು ಹೋದ್ವಿ ರೀ.
ಲ್ಯಾಮಿನೇಷನ್.
ಅದು ಮಾಡ್ಸಕ್ಕಂತ ಹೋಗಿ ಇಷ್ಟಕ್ಕೊಂದು ತೊಗೊಂಬಂದಿವಿ ನೋಡ್ರಿ. ಅಲ್ಲಿ ಹುಬ್ಳಿಗೆ ಹೋಗಿರ್ತೀವಿ ಅಂತ ಹೇಳಿದ್ರೆ ಹಂಗೆ ಬರೋಕೈಲ್ಲ ಅಂತ ಬರೋಕ್ಕಾಗಂಗಿಲ್ಲ ರೀ.
ಏ ನೀ ಅಂತೂ ಬರಂಗಿಲ್ಲ ಬಿಡ,
ಏನಾರ ಒಂದು ಶಾಪಿಂಗ್ ಮಾಡ್ಕೊಂಡು ಬರಬೇಕು ಅನಿಸ್ತೈತಿ. ನೋಡಿದ್ವಂತ್ರ ಇನ್ನೂ ಅಷ್ಟೆಲ್ಲ ನೋಡಿದ್ದೆ ನಾ, ಇನ್ನೂ ಭಾಳ ನೋಡಿದೆ. ಆದ್ರೆ ಏನಪ್ಪ ಅಂತ ಹೇಳಿದ್ರೆ ಬಜೆಟ್ ಕಮ್ಮಿ ಇತ್ತು, ಬಂದಿರ್ ನಾವು ವಾಪಸ್.
ರೊಕ್ಕನೂ ಬೇಕಲ್ಲ.
ಹಾಂ, ಬರೀ ನೋಡಿದ್ರೆ ಅಷ್ಟೇ ಅಲ್ಲ. ಆದ್ರೆ ಇವ ಅಂತ್ರ ಈಗ ಅರ್ಜೆಂಟ್ ಇದ್ವು ತೊಗೊಂಬಂದಿವ್ರಿ ನಾವು. ಬಳಿ ಅಂತ್ರ ಬೇಕಾರಿಪ್ಪ, ಹಸ್ರು ಬಳಿ ಒಳಗೆ ಇವ ಚಂದ ಕಾಣೋದು.
ಹ್ಞೂ.
ಆಮೇಲೆ ಇದೆಷ್ಟು ನೀರಾಗ ಯೂಸ್ ಮಾಡಿದ್ರು ಏನು ಆಗಂಗಿಲ್ಲ ಅಂತ್ರಿ ಇವ. 6 ತಿಂಗಳು ಗ್ಯಾರಂಟಿ ಕೊಟ್ಟಾರ್ರಿ ಒಂದು ಬಳಿನ. ಇವ ಚಂದ ಕಾಣದ್ರಿ ಹಸ್ರು ಬಳಿ ಒಳಗೆ.
ಡೋರಾರ.
ಓ ಹಿರಮ್ ಗುಡ್ಡ, ಕ್ಯಾ ಕರ್ರಿ ಮಾ?
ಹೆದ್ರಕ್ ಬರಕತ್ತಂತ್ರಿ ಆಕಿಗೆನ.
ಹ್ಞೂ.
ಹೆದ್ರಕ್ ಬರಕತ್ತಂತ.
ಹಿರಮ್ಮ, ತುझे क्या लेकिन देख
ಇಲ್ಲ, ಕ್ಯಾಮ್ರಾ ಚಲೋ ಇಲ್ಲ.
ತಗೋವ
ಹಿರಮ್.
ಯಾಕೆ?
ನಿನ್ನ ಮಗಳಿಗೆ.
ಅಯ್ಯೋ, ಹಾ, देखो
ಥಂಡ್ ಏ ಅಲ್ಲೇ ಮಾ ಇರು ದೇಕ ಯಾ ದೇಕ.
देख हाँ, देखो क्या देखो बा, ये क्या लेके.
ಆಕೆಗೆ ಬಿಜ ಆಟ ಆಡೋದ್ರೊಳಗೆ.
तुझे नजमा ये उसे ना मैं ले का ऐसा.
मजे जी.
ಏ ನೈ, ಹಮಾರ್ ಹಿರಮ್ ಕೋ.
नहीं जी बा, मैं मेरी बेटी के लेकर हूँ.
नहीं नहीं, तुझे लेकर आमा.
ಹೋಗೇ ಬಿಟ್ಲಕ್ಕಿ.
ಸಿಟ್ಟು ಮಾಡ್ಕೊಂಡು ಹೋದ್ಲಕ್ಕೆ.
ಚಲೋ ಐತಲ್ರಿ.
ಏ ತುಜತ್ಲೆ ಮಾ.
ए तुझे ले मा, देखा कितना अच्छा है गोम्बी का, देखा.
ಆಮೇಲೆ ನೋಡು ನಜ್ಮ.
ವಾವ್.
ನಿಮ್ಮ ತಂಗಿ ಹೋವ.
ಚಂದ ಅದಾವಲ್ರಿ.
ಹಾಂ.
ಎಷ್ಟು ಕೊಡ್ತೀವಿ ಇದಕ್ಕೆ?
100 ರೂಪಾಯಿ.
ಥೇಟ್ ಗುಂಡು ತಮ್ಮನನ್ರಿ.
ಇವು ನಾನು ನೋಡು, ಇವು 100 ರೂಪಾಯಿ.
ಇದ್ರಾಗ ಇದು ತೊಗೋಬೇಕಿಲ್ಲ ಅಲ್ಗ ಇದು.
ಏನು?
ಅವು ಪಾಟ್ಲಿ.
ಪಾಟ್ಲಿ ಇದ್ದಿದ್ವ? ಇವ ಅವು ಹಾಕೊಂಡಿದ್ದೆ ಬಿಡ ನಾನು.
ಹಾಂ, ಸಜ್ಜಿ ಚಂದ ಅದ ನೋಡ್ರಿ.
ಇವು ಎಂಟಿದ್ದು ಚಂದ ಇದ್ವ, ಅದಕ್ಕೆ ಇವನ್ನ ತೊಗೊಂಡು ನಾನು.
ಚಂದ. 100 ರೂಪಾಯಿನ?
ಹಾಂ, 6 ತಿಂಗಳು ಗ್ಯಾರಂಟಿ ಕೊಟ್ಟಾರ, ಏನಾಗಲ್ಲ ಅಂತ.
ಈಗ ನೋಡ್ರಿ, ನಾನು ನಿಂತೇ ಅಲ್ರಿ ಇಲ್ಲಿ, ಹೆಂಗೆ ಮಾಡ್ತಾವ ನೋಡ್ರಿ ಅವು. ಅಂದ್ರೆ ಹೇಳ್ತಾರೆ ಅವು, ಇಲ್ಲಿ ನನ್ನ ಮಕ್ಳು ಅದಾರೆ, ಇಲ್ಲಿ ಯಾರು ಬರಬ್ಯಾಡ್ರಿ ಮುಂದೆ ಅಂತವ್ರಿ ಅವು. ಯಾವಾಗ ಮಟ್ಟ ಹೆಂಗೆ ಮಾಡ್ತಾವೋ ಏನು, ಹೌದ್ರಿ?
ಸಣ್ಣ ಮದುವೆಗ ಕೊಡಿಸ್ತೇನೆ ಆಕಿಗೆ.
ಏನಂತ?
ಸಾನಿಯಾಗ ಅಂದ್ಲ, ಸಾನಿಯಾ ಬರೋದು ಒಲಿ ಮಗ್ ಬರ್ತಾಳ, ಬಳಿ ಇಟ್ಕೊಂಡ್ ಎಲ್ಲಿ ಬರ್ತಾಳ
ಹ್ಞೂ.
ಚಂದ ಪರ್ಫ್ಯೂಮ.
ಇದು?
ತಮ್ಮನ್ನ, ಹೆಂಗದ ಬಳಿ?
ಮಸಾಲ ಪಪ್ಪ.
ಚಲೋ ಅದಾವ?
ಪಪ್ಪ, ಇದು ಮುಖೇಶ್ ಅಂಬಾನಿ ಅವ್ರು ಕೊಟ್ಟು ಕಳ್ಸಲ್ಲ ಏನಿದೆ?
ಹ್ಞೂ. ಏನ ಮುಖೇಶ್ ಅಂಬಾನಿ ಯಾರ?
ಮುಖೇಶ್ ಅಂಬಾನಿ. ಹ್ಞೂ,
ಅವ್ರು ಯಾಕೆ ಕೊಡ್ತಾರೆ ಇದನ್ನ? ನಾನು ನಿಮ್ಮ ಮಮ್ಮಿ ಹೋಗಿ ತಮ್ಮಂದೀವಿ ನಿನ್ನ ಸಂಬಂಧ. ಚಲೋ ಅದಾವಿಲ್ಲ?
ಮಸ್ತದಾವು. ನನಗೆ ನೋಡಿದ್ರೆ ಹಂಗೆ ಅನ್ಸುತ್ತೆ, ಅದಕ್ಕೆ ಅನ್ನತ್ತಿದ್ದೆ.
ಹಂಗನಸ್ತಾ ನಿನಗೆ ಮುಖೇಶ್ ಅಂಬಾನಿ ಯಾರು ಕೊಟ್ಟು ಕಳ್ಸೋದಂಗೆ?
ಹ್ಞೂ ಹ್ಞೂ
ಅಂದ್ರ ಆಕಿ ಬಂಗಾರದ ಮಾಡ್ಬಿಟ್ಟಾಳ್ರಿ ಅವನ್ನ.
ಹ್ಞೂ
ಗೋಲ್ಡ್ ಕಲರ್ ಅದಲ್ಲ ಅವು, ಬಂಗಾರದ ಬಳಿ ಅಂತ ತಿಳ್ಕೊಂಬಿಟ್ಟಾಳ ಆಕಿ.
ಹ್ಞೂ ತಮನ್ನ,
ಎಲ್ಲವ್ರು ಮುಖೇಶ್ ಅಂಬಾನಿ ಅವ್ರಿಗೆ ತಮ್ಮನ್ನಾಗ ಪ್ರೀತಿ ಬಂದು ಕೊಟ್ ಕಳ್ಸಾರ ಅಂತ ಮಾಡ್ಬಿಟ್ಟಾಳ ಆಕಿ.
ಅವೇನ ಬಂಗಾರದ್ದಲ್ಲ.
ಹ್ಞೂ
ಅಲ್ಲ, ಬಂಗಾರದ್ದಲ್ಲ ಅವು, ರೋಡ್ ಗೋಲ್ಡ್ ಅವು. ಆದ್ರೂ ಅದಕ್ಕೆ ವಾರಂಟಿ ಐತಿ, 6 ತಿಂಗಳ ಮಟ್ಟ ಏನು ಆಗಂಗಿಲ್ಲ ಅವು.
ಹ್ಞೂ
ಹಾಕ್ಕೊಂಡೆ ಎಂಜಾಯ್ ಮಾಡಿ ನೀನು. ನೀನು ಹಾಕ್ಕೊಂಬಿಡ ಗನ್ನಿ ಮದ್ವೆ ಒಳಗೆ ಮಸ್ತ್ ಕಾಣ್ತಾವ.
ಹ್ಞೂ ಗನಿ ಮಾಮ ಮದಿಮಿ ಒಳಗೆ.
ಹ್ಞೂ. ಸುಮ್ಮನೆ ತಳಗೆ ಹೋಗೋಣ, ನಮ್ಮವ್ರು ಹೋಗಿ ಭೇಟಿಯಾಗಿ ಅವ್ರಿಗೆ ಹೇಳೋಗೋಣಂತೆ, ಹೌದಲ್ಲ?
ಹ್ಞೂ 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 ಈಗ ಹೋಗನ್ ಸೀದಾ ಫಸ್ಟ್ ಅಮ್ಮನ ಅಂಗಡಿಗೆ ಹೋಗಿ ಮುಂಚೆಗನ ಅಲ್ಲಿ ಬಂಗಾರದ ಅಂಗಡಿಗೆ ಹೋಗ್ಬೇಕ್ರಿ.
ಹ್ಞೂ.
ಬಂಗಾರದ ಅಂಗಡಿಗೆ ಹೋಗಿ ಅವನ್ನ ಕೊಟ್ಟಿದ್ವು ಇವನ್ನ ವಸ್ತುನ ಇಸ್ಕೊಂಡು ಅಲ್ಲಿ ಅಮ್ಮಾಗ ಹೋಗಿ ನಾಳೆ ಊರಿಗೆ ಹೋಗ್ತೀವಮ್ಮ ನಾವು ಅಂತಂದು ಹೇಳಿ ಬರೋಣಂತ. ನಾವು ಮುಂದೆ ಹೋಗ್ತೀವ್ರಿ, ನೀವೆಲ್ಲರಿಗೂ ಕರ್ಕೊಂಡು ಬರ್ರಿ ಮದುವೆಗೆ ಅಂತಂದು ಹೇಳಿ.
ಹಂಗೆ ಮಾಡೋಣ ನೋಡ್ರಿ.
ಹ್ಞೂ
ಹಂಗಂದ್ರೆ ಫಸ್ಟಿಗೆ ಹೋಗೋದು ಬಂಗಾರದ ಅಂಗಡಿಗೆನೆ.
ಹ್ಞೂ
ವಾವ್ ತಮನ್ನ,
ಪಪ್ಪ, ಇದು ಫಸ್ಟ್ ಟೈಮ್ ಕ್ಯಾಮ್ರಾದೊಳಗೆ ತೋರ್ಸಾತಿದ್ನ.
ಹ್ಞೂ, ಹೌದಾ? ಹ್ಞೂ,
ಅದ್ರೊಳಗೆ ಕ್ಲಿಯರ್ ಬರ್ತೈತಿ.
ನೋಡಿ ಹೆಂಗಂದ್ರೆ ಫಟ್ ಫಟ್ ಹೋಗೋಣ. ಫಸ್ಟ್ ಅವು ನೀ ಏನು ಕೊಟ್ಟಿಲ್ಲ ಅವು ಬೆಳ್ಳಿ ಹೂ ತೊಳ್ಯಾಕೆ, ಅವ್ನು ಇಸ್ಕೊಂಡು ಹಂಗೆ ಅಮ್ಮನ ಕಡೆ ಹೋಗಿ ಹೇಳಿ ಬರೋಣಂತೆ.
ಸಟ್ ಸಟ್ ಬರೋಣ.
7 ಗಂಟೆ ಆಗೈತಿ. 7 ಗಂಟೆ ಆಗಿಲ್ಲ ಇನ್ನೂ, 7ಕ್ಕಿನ್ನೂ 10 ನಿಮಿಷ 15 ನಿಮಿಷ ಕಡಿಮೆ ಐತ್ರಿ.
10 ನಿಮಿಷ.
10 ನಿಮಿಷ ಐತನ. ಬರ್ರಿ ಈಗ ಫಟ ಫಟ ಹೊತ್ತು ಹೋಗಿ
ನಾವು ಹೋಗೋ ಮಟ್ಟ ಅಂದ್ರೆ 7 ಗಂಟೆ ಆಗಿರ್ತೈತಿ.
ಅಲ್ಲಿ ಹೋಗಿ ಮುಟ್ಬೇಕಂತ ಹೇಳಿದ್ರೆ.
ಬರೋ ಮುಂದೆ 9 ಗಂಟೆ.
ಆಮ್ಯಾಗ ಇನ್ನೊಂದು ಹೆಂಗೆ ಬರ್ತೇನೆ, ನಾವೇನು ಇಬ್ಬರ ಮೂರು ಮಂದಿ ಹೋಗ್ತೇವಲ್ಲ, ಸ್ವಲ್ಪ ಬೇಜಾರು ಬರ್ತೈತಿ. ಒಂದು 4 ಮಂದಿ ಇದ್ರೆ ಮಾತಾಡ್ಕೊಂಡು ಹೊಂಟ್ಬಿಡ್ತೇವಿ, ಹೋಗಿದ್ದು ಗೊತ್ತಾಗಂಗಿಲ್ಲ, ಬಂದಿದ್ದು ಗೊತ್ತಾಗಂಗಿಲ್ಲ.
ಹ್ಞೂ ಹೌದ್ರಿ.
ಬಂದಿರಿಪ್ಪ ಅಳಿಗಾಡ್ಕೊಂತ ಅಳಿಗಾಡ್ಕೊಂತ. ಮಂಜು ಏನೋ ವಾಶ್ ಮಾಡ್ಯಾನೋ ಇಲ್ಲೋ. ನನಗೆ ಮಂಜುನ ಮ್ಯಾಗ ಪೂರ ನಂಬಿಕೆ ಇತ್ತು, ಬಂದು ಗುಡ್ಲಿಕ್ಕೆ ಕೊಡಂಗಿಲ್ಲ ಅಂಥೇಳಿ.
ಏನಂತ್ರಿ?
ನನ್ನ ನಂಬಿಕೆ ಸುಳ್ಳು ಮಾಡಲಿಲ್ಲ ಅವ. ಒಂದು ತಾಸು ಅರ್ಧ ತಾಸು ಬಿಟ್ಟು ಬಾ ಅಂತ ಹೇಳ್ಯಾನ.
ಅವನ ಚಲೋತ್ನಾಗ ನೆನೆಸ್ತಾರ ಈಗ ಅವ್ರು ಅವನ ಬೆಳೆ ಎಲ್ಲ.
ಹ್ಞೂ ಹ್ಞೂ
ಮತ್ತು ಅವಕ್ಕೆ ಲೇಟ್ ಒಂದಿನ ನೆನೆ ಇಟ್ಟಾರ ಪೂರ, ಒಂದಿನ ಅಲ್ಲಿ 2 ದಿನ ಇಟ್ಟಾರ ಈಗ.
ಹ್ಞೂ
ಇವನ್ನೆಲ್ಲ ವಾಶ್ ಮಾಡಿ ಕೊಡ್ತಾರ.
ಆದರೆ ಕೆಲಸ ಚಂದ ಮಾಡ್ತಾನೆ, ಕ್ಲೀನ್ ನೀಟಾಗಿ ಮಾಡ್ತಾನೆ.
ಮಾಡ್ತಾರೆ, ಲೇಟ್ ಆದ್ರೆ ಚಿಂತೆ ಇಲ್ಲ.
ಹ್ಞೂ,
ಅಮ್ಮ ಅಂಗಡಿ ಹಚ್ಚಿರಿ?
ಹೋಗ್ಬೆ. ಅಂಗಡಿ ಐತೆ ನೋಡ್ಬೆ.
ಬಾಂಗ್ಡಾ ತೊಗೊಂಡ್ ಬಾಂಗ್ಡಾ ಮಸ್ತ್ ಅದ ನೋಡ್ರಿ.
ಹ್ಞೂ, ಚಲೋ ಅದ ಬಾಗಡ, ಭಾಳ ಚಲೋ ಅದಾವ.
ಬಾಂಗ್ಡಾ ಇವೇನ್ರಿ ಇವ? ರೂಪ್ ಚಂದ ಏನ್ರಿ ಇವ?
ರೂಪ್ ಚಂದ, ರೂಪ ಚಂದ.
ರೂಪ್ ಚಂದ ರೀ. ಅಮ್ಮ ನಾಳೆ ನಾ ಊರಿಗೆ ಹೋಗ್ತೀವಿ ನೋಡ್ರಿಪ್ಪ.
ಹೋಗಿ ಬರ್ವಾ, ನಾವು ಬರ್ತೇವೆ ತಗೋ.
ಹಾಂ ರೀ, ಎಲ್ಲಾರನ್ನ ಕರ್ಕೊಂಡು ಬರ್ರಿ ನೀವು ಮದುವೆಗೆ.
ಹಾ, ಎಲ್ಲಾರು ಬರ್ತೇವಿ.
ಹಾಂ ರೀ.
ಆವ ಆಕಿನ ಹುಷಾರ್ ನೋಡು, ಈಕಿನ ತಮ್ಮನ್ನಾಗ
ಯಾರಿಗ್ರಿ? ಏ ಅಲ್ಲಿ ಬದ್ ಬಿಡ, ದಾದಿ ಏನೋ ಹೇಳ್ತಾರ ನೋಡಲ್ಲಿ.
ಹುಷಾರಿದ್ದ. ಈಗ ನೀನು ಆ ಪೈರಿ ಮ್ಯಾಗ ಈ ಪೈರಿ ಮ್ಯಾಗ ಹತ್ತದು ಇಳಿಯೋದು ಮಾಡಿಗಿಡಿದಿ ಹಾಕಿ ಬಂದ್ ಜಗ್ತಾ ಜಡಿತೆ ನೋಡಿ ನಿನ್ಗ.
ಬೋಸರ್ತಿಗೊಮ್ಮೆ ಏನಾರ ಒಂದು ತಲೆ ಹೊಡ್ಕೊಂಡೆ ಮೂಗ್ ಕೆತ್ತಿಗೆ ಅಂತ ನಿಂದಿರ್ತಾಳ್ರಿ. ಕುಂತಲ್ ಕುಂದ್ರಂಗಿಲ್ಲ, ನಿಂತಲ್ ನಿಂದ್ರಂಗಿಲ್ಲ ಅಮ್ಮ, ಹೇಳ್ರಿ ಆಕಿಗೆ.
ಅಲ್ಲಿ ಹೋಗಿಂದಾಗ ಆಕಿ ಫೋನ್ ಹಚ್ಚಬೇ ನನಗ.
ಹಾಂ ರೀ.
ಅಲ್ಲಿ ಎಲ್ಲಾರ ಮಾಳ್ಗೆ ಗಿಳ್ಗಿ ಮ್ಯಾಗ ಹತ್ತಿದ್ಲ ಅಂತ ಹೇಳ ನನ್ ಮುಂದೆ.
ದಾದಿ, ನನಗೆ ಎಲ್ಲ ಗೊತ್ತಾಗೈತೆ ದಾದಿ, ಏನು ಏನು ಹೇಳಕ್ ಬರಲ್ಲ.
ಗೊತ್ತಾಗೈತೆ, ತಲೆ ಹೊಡ್ಕೊಂಡ್ ಬಂದಿದ್ ಗೊತ್ತಾತಲ್ಲ.
ಹಾಂ, ಒಮ್ಮೆ ತಲೆ ಹೊಡ್ಕೊಂಡ್ ಬಂದ್ಲಲ್ಲಮ್ಮ, ಗೊತ್ತಾಗೈತ್ರಿ ಈಗ ಆಕಿಗೆ.
ಹಾ, ಗೊತ್ತಾಗೈತಿ.
ಹಾಂ,
ಹೊಳಿಗೆ ಹಳ್ಳಕ್ಕ ಪಳಕ್ಕ ಅಲ್ಲೇ ಇಲ್ಲೇ ಹೋಗ್ಬ್ಯಾಡ್ಗ, ಎಲ್ಲ ತುಂಬಿರ್ತಾವ ಈಗ, ದುಮ್ಮಕ್ ಹೊಡ್ಯಾಕತ್ಯಾವು.
ಇಲ್ಲ ಅಮ್ಮ, ಇಲ್ರಿ. ಹಾಂ ಅಮ್ಮ. ಇವನ್ ತೊಳೆ ಕೊಟ್ಟಿದ್ದೀರಿ ನಾವು ಇಲ್ಲಿ ಅಣ್ಣಾರ ಕೈಯಾಗ ತೊಳೆದಾರ ನೋಡ್ರಿಪ್ಪ ಅವ್ರು, ಮಸ್ತ್ ಆಗ್ಯಾವ ಪೂರ ಕರ್ರಗ ಆಗ್ಬಿಟ್ಟದ್ವು ಇವು.
ಮಸ್ತ್ ಮುಂಚಾಗ್ತಾವ ನೋಡ.
ಚೈನ್ ಒಂದಣ್ಣ, ಅದು ಕೊಂಡಿ ಹಾಕ ಕೊಟ್ಟಿದ್ವಲ್ರಿ.
ಅವು ಒಳಗೆ ಬ್ರಷ್ ಹೋಗಂಗಿಲ್ಲ, ಹಿಂದೆ ಹೋಲ್ ಹೋಲ್ ಇರ್ತೈತಲ್ಲ.
ಉಂಗುರ ನೋಡ್ರಿ.
ನಮ್ಮ ವಾರ ಕಡೆ ಹೋದ್ವಿ ರೀ, ನಮ್ಮ ವಾರಕ್ಕೆ ಭೇಟಿ ಆದ್ವಿ. ಆಮ್ಯಾಗ ಹೇಳಿದ್ವಿ ನಾಳೆ ನಾವು ಊರಿಗೆ ಹೊಂಟೇವು ಅಂತ ಹೇಳಿದ್ವಿ. ನಮ್ಮ ವಾರಿಗೆ ಹೋಗಿ ಬರ್ರಿ, ಆರಾಮ್ಸೆ ಹೋಗ್ರಿ ಅಂತ ಹೇಳಿದ್ರಿ. ಆಮ್ಯಾಗ ಏನ್ರಿಪ್ಪ ಅಂದ್ರೆ ತಮ್ಮನ್ನ ಸ್ವಲ್ಪ ಬೈಗಳ ಬಿದ್ದು, ಯಾಕಂತ ಹೇಳಿದ್ರೆ ತಮ್ಮನ್ನ ಮಾಡೋ ಕೆಲಸ ಹಂಗೆ ಇರ್ತಾವ್ರಿ.
ಹಲೋ.
ಈಗ ಫಟ್ ಫಟ್ ಅಂತೇಳಿ ಊಟ ಮಾಡ್ಬೇಕ್ರಿ. ಊಟ ಮಾಡಿದ ಮ್ಯಾಗ ಬ್ಯಾಗ್ ಪ್ಯಾಕಿಂಗ್ ಈಗ ಸ್ಟಾರ್ಟ್ ಮಾಡ್ತಾಳೋ ಸುಮ್ಮನೆ, ಏನ ಬೆಳಿಗ್ಗೆ ಮಾಡ್ತಾಳೋ ಗೊತ್ತಿಲ್ಲ ರೀ. ಈಗ ಫಸ್ಟ್ ಊಟ ಮಾಡೋಣ ರೀ, ಆಮ್ಯಾಗ ವಿಚಾರ ಮಾಡೋಣಂತ.
ಒಂದು ಗುಡ್ ನ್ಯೂಸ್ ಏನ ಪಪ್ಪ?
ಏನು
ನಾ ಬರತಿಲ್ಲ.
ಹೌದ್ರಿ, ಸಾನ್ಯಾ ಬರಾಕತ್ತಿಲ್ಲ. ಸಾನ್ಯಾ ಯಾಕೆ ಬರಾಕತ್ತಿಲ್ರಿಪ್ಪ ಅಂತ ಹೇಳಿದ್ರೆ, ಸಾನ್ಯಾನಿಗೆ ಎಕ್ಸಾಮ್ ಅದಾವ ರೀ. ಆಮ್ಯಾಗ ಸಾನ್ಯಾ ಹೆಂಗ್ರಿಪ್ಪ ಅಂತ ಹೇಳಿದ್ರೆ, ಬೆಳಿಗ್ಗೆ 5 ಗಂಟೆಗೆ ಅಂದ್ರೆ ಹೇಳ್ತಾರಲ್ರಿ. ಅಂದ್ರೆ ಸಾನ್ಯಾ ಹೇಳಂಗಿಲ್ಲ ರೀ ಹಂಗೆ. ಆ್ಯಕ್ಚುಲಿ ಸಾನ್ಯಾಗ ಏನು ಮಾಡ್ತಾರಿಪ್ಪ ಅವ್ರ ಟೀಚರ್ ಅಂತ ಹೇಳಿದ್ರೆ, ಕಾಲ್ ಮಾಡ್ತಾರೆ ರೀ. ಅಂದ್ರೆ ನನ್ನ ಫೋನಿಗೆ ಅವ್ರು ಫೋನ್ ಹಚ್ತಾರೆ ರೀ, ಸಾನ್ಯಾಗ ಎಬ್ಸ್ರಿ ಅಂತಾರೆ ರೀ. ನಾ ಏನು ಮಾಡ್ತೇನೆ ರೀ ಅಂದ್ರೆ ಸಾನ್ಯಾಗ ಎಬ್ಬಿಸ್ತೇನೆ. ಮಕ್ಕಳಿದ್ದಂಗೆ ಹೋಮ್ವರ್ಕ್ ಅಭ್ಯಾಸ ಎಲ್ಲ ಮಾಡೈತಲ್ರಿ ಆಕಿ.
ನಂದು FA2 ರಿಸಲ್ಟ್ 93.
ಮತ್ತೆ ಶಾಲೆಗೆ ಹೋಗ್ತಾಳೆ. ಏನ?
ನಂದು ವರ್ಷದ ಸೇಮ್.
ಸೇಮ. ಸಾನ್ಯಾ, ನೀ ಏನೇನು ಹೇಳ್ತಿ ನನಗೇನು ಗೊತ್ತಾಗಂಗಿಲ್ಲ. ಯಾಕೆ ಹೇಳ? ನಾವು ಶಾಲಿನ ಕಲ್ತಿಲ್ಲ.
ಅಯ್ಯ, ಅದ್ರಾಗ ಶಾಲಿ ಕಲಿಯೋದು ಏನು ಬಂತು?
ಆದ್ರೂ ಗೊತ್ತಾಗ್ಬೇಕಲ್ಲ.
ನಿನಗೆ ಗೊತ್ತಾಗಿಲ್ಲ ಈಗ ನಾ ಹೇಳಿದ್ದೆ.
ಇಲ್ಲ, ಹಂಗೆ ಗೊತ್ತಾಕೈತಿ ಅಂದ್ರೇನೆ ಕ್ಲಿಯರಾಗಿ ಗೊತ್ತಾಗಂಗಿಲ್ಲ ಏನು ಎಷ್ಟು ಅಂಥೇಳಿ.
93.
ಹಾಂ.
ಫಲಿತಾಂಶ.
93 ಫಲಿತಾಂಶ.
ಹಾ, 100ಕ್ಕೆ.
ಬಾ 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 ಬಾ.
Thank you.
ನಾ ಏನು ಅಂದಿಲ್ಲ ನಿನಗೆ, ನೀ ಆಗಲೇ thank you ಅನ್ನಕತ್ತೀಯಲ್ಲ. ನಮ್ಮ ಸಾನ್ಯಾಗಂತೂ ಶಾಲೆ ಕಲಿಯೋದು ಎಷ್ಟು ಇಂಟ್ರೆಸ್ಟ್ ಐತ್ರಿಪ್ಪ ಅಂತ ಹೇಳಿದ್ರೆ ಸಿಕ್ಕಾಪಟ್ಟಿ ಇಂಟ್ರೆಸ್ಟ್ ಐತ್ರಿ. ಹಿಂಗಾಗೈತಲ್ರಿ ಆಕಿ ಬೆಳಿಗ್ಗೆ ಲಘು ಹೇಳ್ತಾಳೆ, ಹೋಮ್ವರ್ಕ್ ಮಾಡ್ತಾಳೆ, ಅಭ್ಯಾಸ ಮಾಡ್ತಾಳೆ. ನಮ್ಮ ಅವ್ವಾರು ಹೇಳಿದ್ರೆ, ನಮ್ಮ ಅಪ್ಪಾರು ಹೇಳಿದ್ರೆ, ನಮ್ಮ ಅಣ್ಣ ಹೇಳಿದಾರ್ರಿ. ಟೋಟಲ್ ನಮ್ಮ ಮನ್ಯಾಗ ಅಷ್ಟ್ರು ಹೇಳಿದ್ರು ನನಗೆ ಶಾಲೆ ಕಲಿ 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 ಅಂತೇಳಿ. ಬಟ್ ಏನು ಮಾಡ್ಬೇಕ್ರಿಪ್ಪ, ನಮಗಂತೂ ವಿದ್ಯಾಭ್ಯಾಸ ಅನ್ನೋದು ಹತ್ತಲಿಲ್ಲ. ಈಗ ನೋಡ್ರಲ್ಲಿ ಸುಮನಾಗ ಸುಮನರ್ ತಮ್ಮಾರ್ ಫೋನ್ ಹಚ್ಚಾರೆ.
ಚಲೋ ಅಂದ್ರಿ.
ಏನಂತೆ?
ಯಾವಾಗ ಬರ್ತೀರ ಅಂತೇಳಿ ಹಚ್ಚಾರಿ ಫೋನ್. ನಮ್ಮ ತಮ್ಮ ಮತ್ತು ನಮ್ಮ ರೇಷ್ಮಾ ಹಚ್ಚಿ ಕೇಳಾಕತ್ತಾರ.
ಹ್ಞೂ.
ಅವ್ರಿಗೊಂದು ಖುಷಿ ನೋಡಿ ಬರಾಕತ್ತಾರ ಅಂತಂದು ಹೇಳಿದ್ರ.
ಹೌದು. ಮತ್ತೆ ಆಮ್ಯಾಗ ನಮಗೆ ಇನ್ನೊಂದು ಖುಷಿ ಏನು ಕೊಡ್ತಾನೆ, ನಮ್ಮ ತಮ್ಮಣ್ಣನದ ವ್ಲಾಗ್ಸ್ ಒಳಗೈತಲ್ಲ, ಈಗ ಇದು ಎಷ್ಟನೇ ಮದುವೆ ಗೊತ್ತದನೆ?
ಫಸ್ಟ್ ನಮ್ಮ ತಮ್ಮಂದ ಎಂಗೇಜ್ಮೆಂಟ್, ಅವ್ನ ಮದ್ವಿ
ಇಲ್ಲ, ಫಸ್ಟ್ ಸೊಪ್ಯಾನ್ ಎಂಗೇಜ್ಮೆಂಟ್.
ಫಸ್ಟ್ ನಮ್ಮ ತಮ್ಮಂದ.
ಇಲ್ಲ ಅಪ್ಪ.
ಹೌದಾ?
ನಮ್ಮ ತಮ್ಮಂದ ಆದ್ಮೇಲೆ ಸಪ್ಯಾನ್ ಎಂಗೇಜ್ಮೆಂಟ್, ಮತ್ತು ನಮ್ಮ ತಮ್ಮನ ಮದ್ವಿ, ಮತ್ತು ಸಪ್ಯಾನ್ ಮದ್ವಿ, ಆಮೇಲೆ ಮತ್ತೆ ಸೀಮಾನ್ ಮದ್ವಿ, ಸೀಮಾನ್ ಎಂಗೇಜ್ಮೆಂಟ್.
ಹಾಂ. ನಶೂನ್ ಎಂಗೇಜ್ಮೆಂಟ್ ಆಗಿಲ್ಲ, ನಶೂನ್ ಮದುವೆ ಹೋಗೋಣ ನಾವು ಡೈರೆಕ್ಟ್.
ಮದ್ವಿ. ಹಾಂ, ಅಷ್ಟಾಗೈತಿ ಈಗ.
ಹ್ಞೂ.
ನೆಕ್ಸ್ಟ್ ಈಗ ಗಣಿದ್ ಎಂಗೇಜ್ಮೆಂಟ್ ಆತ, ಖಲೀದ್ ಎಂಗೇಜ್ಮೆಂಟ್ ಆತ, ಗಣಿದ್ ಮದ್ವಿ ಈಗ.
ಟೋಟಲ್ ಎಷ್ಟು ಅದು? ಟೋಟಲ್ ಎಷ್ಟೇ?
ಹಾ, ಟೋಟಲ್ ಎಷ್ಟು ಅದನ್ರಿಪ್ಪ ಟೋಟಲ್?
ಟೋಟಲ್ ಮಾಡ್ಬೇಕು ಸಣ್ಣ, ಟೋಟಲ್ ಮಾಡೆ.
ಸಾನೆ ಮಾಡ್ತಾರ. ಎಷ್ಟು ಅದಮ್ಮ?
ವಿಡಿಯೋ ಕಟ್ ಮಾಡಪ್ಪ, ಆಮೇಲೆ ನಾನು ಹೇಳ್ತೇನೆ.
11 11 ಅಂತ ನೋಡ್ರಿ.
11 ಮದ್ವಿ.
ಹಾ, ನಮ್ ರೇಷ್ಮಾ ಕೌಂಟ್ ಮಾಡ್ಯಾಳಲ್ಲಿ.
ಇವ್ರದೊಂದು ಪಪ್ಪ ಹತ್ತಿ ಮುತ್ತೂರ.
ಹಾ, ರಜೆ ಅಂದ.
ಏ ಹೌದು, ಅವ್ನು ಮರ್ತೇವಲ್ಲ ನಾವು.
ಒಂದು.
11 ಮದ್ವೆ ಆಗಿಲ್ಲ.
11 ಕಾರ್ಯಕ್ರಮ ಆಗ್ಯಾವ ಅನ್ನಕತ್ತ ಎಂಗೇಜ್ಮೆಂಟ್,
11 ಕಾರ್ಯಕ್ರಮ ಆಗ್ಯಾವ ಟೋಟಲ್.
ಮದ್ವಿ ಎಲ್ಲ ಹಿಡ್ದಾಳ ಆಕಿ.
ಗ್ರೇಟ್ ತಮ್ಮನ್ನದ ಫ್ಲೋಗ್ ಗ್ರೇಟ್ ಹಂಗಾದ್ರೆ ಮತ್ತೆ.
ಆಮೇಲೆ ಲಾಸ್ಟ್ ನಮ್ಮ ಆರಿಫನ್ ಬರ್ತದ ಈಗ.
ಕತ್ನಾ.
ನಮ್ಮ ಆರಿಫನ್ ಫಂಕ್ಷನ್ ಬರ್ತದ ಮತ್ತೆ. ಅದಿಲ್ಲ ರೇಷ್ಮಾ?
ಆರಿಫನ್ ಫಂಕ್ಷನ್ ಒಂದ್ 8 ದಿನ ಮೊದ್ಲ ಹೋಗೋಣಂತ.
8 ದಿನ ಮೊದ್ಲ ಬರ್ತಾ ಅಂತ ತಗೊಳ ಸಾನಿಯಾ.
ಈಗ ಊಟ ಮಾಡೋಣ.
ಹಾಂ ರೀ, ಶಾಂಡ್ಗಿ ಕರಿತೀನಿ ತಡ್ರಿ.
ಶಾಂಡ್ಗಿ ಕರಿ, ಆಮ್ಯಾಗ ಬ್ಯಾಗ್ ಪ್ಯಾಕಿಂಗ್ ಯಾವಾಗ ಸ್ಟಾರ್ಟ್ ಮಾಡೋದು?
ಊಟ ಮಾಡ್ರಿ ಫಸ್ಟ್. ಊಟ ಮಾಡಿದ್ಮೇಲೆ ನಾನು ಇಟ್ಕೊಂತೀನಿ, ಯಾಕಂದ್ರೆ ಅದು ಇಟ್ಕೊಳ್ಳೋ ಮುಂದೆ ಎಷ್ಟೊತ್ತಾಕತ್ತ ಗೊತ್ತಾಗಂಗಿಲ್ಲ.
ಅಲ್ಲ, ಅದ್ರದ್ದು ಕ್ಯೂರಿಯಾಸಿಟಿ ನನಗೇನಿಲ್ಲ, ನಿನಗೆ ಭಾಳ ಐತಿ. ಯಾಕಂತ ಹೇಳಿದ್ರೆ ನೀ ಹೊಂಟಿದ್ದ ನಿಮ್ಮ ತವ್ರ ಮನೆಗೆ.
ಹೌದು, ಅದ ನಂದಷ್ಟ ನಾನು ನೋಡ್ಕೊಳಂಗಿಲ್ಲಲ್ಲ, ನಿಮ್ದು ನೋಡ್ಕೋಬೇಕು, ಮಕ್ಳು ನೋಡ್ಕೋಬೇಕ, ಅವ್ರಿಗೇನು ಬೇಕು ನಿಮಗೇನು ಬೇಕು ಏನು ಬೇಡ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮತ್ತೆ ತೊಗೊಂಡು ಹೋಗ್ಬೇಕಲ್ಲ ನಾನು. ಒಂದು ಮರ್ತೆ ಅಂದ್ರೆ ಮುಗೀತು.
ಹೌದು ಬಿಡು, ಅಂಥ ಕೆಲಸ ನೀ ನೀಟಾಗಿ ಮಾಡ್ತಿ, ಭಾರಿ ಕರೆಕ್ಟಾಗಿ ಮಾಡ್ತಿ.
ಮತ್ತೆ
ಈಗ ನಂಗಂದ್ರೆ ಊಟ ಮಾಡಿದ್ಮ್ಯಾಗ ಏನ ನೆಕ್ಸ್ಟ್ ಏನಿದ್ರು ಈಗ ನಾಡ್ರಿ ಹಂಗಂತ ಪಟ್ ಪಟ್ ಊಟ ಮಾಡೋಣ.
ಹಾಂ ಅಂದ್ರ ಮತ್ತೆ ನಾವು ಬೆಳಗ್ಗೆನ ಮಾಡ್ಕೋಬೋದು, ಆದ್ರೆ ನಮ್ಮೂರು ದೂರ ಐತಲ್ಲ, ಇಲ್ಲಿಂದ್ರ ಲೇಟ್ ಆಗ್ಬಿಟ್ವು ಅಂದ್ರ ಕತ್ಲಾಗ್ಬಿಡ್ತೈತಿ ಹೋಗೋದ್ರೊಳಗ.
ನಾವೇನು ಸುಮ್ಮನಾರ ಊರಿಗೆ ಹೋಗ್ತೀವಲ್ರಿ, ಅಲ್ಲಿ ಹೋಗ್ಬೇಕಂತ ಹೇಳಿದ್ರೆ ನಾ ಇದನ್ನ ಭಾಳ ಟೈಮ್ ಹೇಳೀನಿ, ಇವತ್ತು ಹೇಳಾಕತ್ತೀನಿ. ಏನ್ರಿಪ್ಪ ಅಂತ ಹೇಳಿದ್ರೆ ಮಿನಿಮಮ್ 4 ಬಸ್ ಚೇಂಜ್ ಮಾಡ್ಬೇಕು ನೋಡ್ರಿ, ಹೌದಿಲ್ಲ? 4 ಬಸ್.
ಇಲ್ಲಿಂದ್ರ ಹುಬ್ಳಿಯಿಂದ ಬಿಟ್ಟು ಅಂದ್ರೆ ನಮ್ಮ ಊರಿಗೆ ಹೋಗಿ ಮನೆ ಮುಟ್ಬೇಕಂತ ಹೇಳಿದ್ರೆ 4 ಬಸ್ ಸರಿ, ಒಂದು ಆಟೋ ಅಷ್ಟು ಚೇಂಜ್ ಮಾಡ್ಬೇಕ್ರಿ. ಮತ್ತು ಅವು ಡೈರೆಕ್ಟ್ ಇಲ್ರಿ, ಆಮೇಲೆ ಇಳಿದು ಇಳಿದು ಹತ್ತಿ ಹತ್ತಿ ಹೋಗ್ಬೇಕಲ್ರಿ.
ಹ್ಞೂ
ಹಂಗ ಸ್ವಲ್ಪ ಜಲ್ದಿನ ಹೋದ್ನಂದ್ರ ಏನು ಪ್ರಾಬ್ಲಮ್ ಇರಲ್ಲ, ರಶ್ ಇರಂಗಿಲ್ಲ ಅಂತೇಳಿ ರಾತ್ರಿನ ಪ್ಯಾಕ್ ಮಾಡ್ಕೊಂಡು ಬೆಳಗ್ಗೆ ಎದ್ದು ಏನಪ್ಪ ಅಂದ್ರೆ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ನಾಷ್ಟ ಮಾಡಿ ಹೋಗೋದು ಒಂದ ಇಟ್ಕೊಂತೀವ್ರಿ ನಾವು.
ಇದಕ್ಕೆ ನಾನು ಅರ್ಶಿನ ಕೊಡತ್ತೀನಿ.
ಇದು ಬೆಕ್ಕಿಂದಲ್ಲ,
ಅವ್ರದ್ದು ಬೆಕ್ಕ ಮರಿ ಹಾಕೈತೆ ಮೂರ.
ಈ ಬೆಕ್ಕಿಂದ ನಮಗೆ ಯಾರ ಗಿಫ್ಟ್ ಕಳ್ಸಿದ್ರಿಪ್ಪ ಅಂತ ಹೇಳಿದ್ರೆ ಅಮೇರಿಕಾ ಅಂತ ಬಂದಿತ್ತದ ಗಿಫ್ಟ್ ನಮಗಿದೆ.
ಅವ್ರ
ಅಂದ್ರೆ ಇದಷ್ಟ ಬಂದಿದ್ದಿಲ್ರಿ, ಇದ್ರ ಜೋಡಿ ಒಂದು ಪಿಂಜರಾಗಿಂದ್ರ ಎಲ್ಲ ಬಂದಿತ್ತೆ. ಸೊ ಅದು ಪಂಜರ ನಾವು ಅಲ್ಲಿ ಕೊಟ್ಟೇವಿ.
ಅದಲ್ಲಿ ಪಕ್ಷಿ ಸಾಕತ್ತಾರ ಅವ್ರ, ಅವ್ರಿಗೆ ಕೊಟ್ಟೇವಿ.
ಹ್ಞೂ ಹ್ಞೂ
ಇದರ ಅವಶ್ಯಕತೆ ಈಗ ನಮ್ಕಿನ್ ಬೆಕ್ಕಿಗೆ ಕೊಡ್ತೇವಿ,
ನಮಗಂತೂ ಇಲ್ಲಿ ಬಿಡ.
ಈಗ
ಬೆಕ್ಕಿಗೆ ಕೊಡ್ತೇನಿ.
ಹಾಂ, ಬೆಕ್ಕಿ ಕೊಡು ಮತ್ತೆ.
ಇದು ಕಾವು ಇದ್ದದ್ದೈತಿ, ಬೆಕ್ಕಿನ ಮರಿ ಇದ್ರ ಮ್ಯಾಲ ಮಕ್ಕೊಂದ್ವು ಅಂದ್ರ ಸ್ವಲ್ಪ ಇವು ಇರ್ತಾವ.
ಅವ್ರ ಗೋಣಿ ಚೀಲ ಹಾಸ್ಯಾರ ಕೆಳಗಲ್ಲಿ, ಅದ್ರಾಗ ನೋಡಿದ್ರ ಅವು ನುಸಿ ಗಿಸಿ ಇರ್ತಾವಲ್ಲ, ಅವ ಹತ್ಕೊಂಡವ.
ಹಾ ಹಾ
ಹ್ಞೂ ಈ ಶಾಂಡ್ಗಿ ನಮ್ಮವ್ವ ಅಂತ ಹೇಳಕ್ ನಮಗೆ ಹೆಮ್ಮೆ ಆಕೈತಿ. ಯಾಕ್ರಿಪ್ಪ ಅಂತ ಹೇಳಿ ನಾವು ಬಿಸಿಲಾಗಕ್ಕಂತ ಶಾಂಡ್ಗಿ ಮಾಡೀವಿ ಅವನ್ನ.
ಶಾಂಡ್ಗೆ ಅಲ್ಲ ಅದ, ಶಾಂಡ್ಗಿ.
ಹಾಂ, ಶಾಂಡ್ಗಿ, ಅವು ಅಕ್ಕಿ ಶಾಂಡ್ಗಿ.
ಹಾ ಹಾ ನಮ್ಮ
ನೀವು ಶಾಂಡ್ಗಿ ಅಂತೀರಿ, ನಾವು ಶಾಂಡ್ಗಿ ಅಂತೀವಿ.
ಶಾಂಡ್ಗೆ ಅನ್ನಂಗಿಲ್ಲ ನಾವ, ಸೊಂಡಿಗೆ ಅಂತೀವಿ.
ಹಾಂ, ನೀವು ನೀವು ಭಾರಿ ಭಾರಿ ಅಂತೀರಿ ಬಿಡ್. ನೀವು ಗುಂಡಿಗೆ ಗುಂಡಾಲಿ ಅಂತೀರಿ.
ಸುಮ್ ಕುಂದ್ರಿ, ಹಂಗೆಲ್ಲ ಅನ್ಬಾರ್ದ್ರಿ.
ನಾವು ಅಷ್ಟ ನೋಡ್ರಿ ಊಟ ಲೇಟಾಗಿ ಮಾಡತ್ತಿದ್ದೆ. ತಮ್ಮನಂದು ಊಟ ಲೇಟ್ ಸ್ಟಾರ್ಟ್ ಆಗೈತ್ರಿ ಈಗ. ತಮ್ಮನ್ನ
ಅಯ್ಯಮ್ಮ ಕಾಲ್ ನಂದ.
ನಿಂದೇನು ಊಟ ಸ್ಟಾರ್ಟ್ ಆಗೈತೆ ಈಗ?
ಹಾ, ನಾ ತಿಂದ್ರೆ ಅರಿಕ್ ತಿಂದ್ರಿ ಎರಡು ಒಂದ.
ನನಗೆ ಊಟ ಹಾಕೊಂಡ್ ಬಾ ಪಪ್ಪ.
ಊಟ ಎಲ್ಲ ಮಾಡಿಬಿಟ್ಟಿನಿ ಈಗ. ಈಗ ಬಿಟ್ಟು ಸೌತೆಕಾಯಿ.
ಅದು ಸೌತಿಕಾಯಿ.
ಹಂಗ ನನ್ ಮನಸ್ಸು ಬಾಳ ದೊಡ್ಡದೈತಿ.
ಹಾಂ, ಮತ್ತೆ ತಿನ್ಬೇಕು ಅವನು.
ಬೇಡ, ನೀ ತಿಂತೀಯನ?
ಏ ಚಲೋ ತಮನ್ನ, ಅವು ತಿನ್ಬೇಕೆ.
ಇಲ್ಲಪ್ಪ.
ತಮನ್ನ, ಇವೇನು ಬರ್ತಾವಲ್ಲ ಇವು ಸೌತೆಕಾಯಿ ಆಗಲಿ, ಆಮ್ಯಾಗ ಇವು ಮೂಲಂಗಿ ತಪ್ಪಲ ಆಗಲಿ, ಮೂಲಂಗಿ ಆಗಲಿ, ಇವೆಲ್ಲ ತಿನ್ಬೇಕು, ಚಲೋ ಆರೋಗ್ಯಕ್ಕೆ ತಮನ್ನ.